ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಈ ವ್ಲಾಗ್ ಶುರು ಮಾಡಾಕತ್ತೀನಿ. ಇವತ್ತಿನ ವ್ಲಾಗ, ಇವತ್ತಿನ ರುಟೀನ ಹೆಂಗಿರ್ತೈತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಬರ್ರಿ ಒಳಗಡೆ ಹೋಗೋಣಂತ. ಇನ್ನೂ ರಂಗೋಲಿ ಹಾಕಿಲ್ಲ, ಜಸ್ಟ್ ಈಗ ಎದ್ದೇನಿ, ಅದು ಕಸಾತಿ ಗುಡಿಸ್ಕೊಂಡು ಬಾಗ್ಲಾತಿ ತೊಳೆದೀನಿ, ರಂಗೋಲಿ ಹಾಕ್ತೀನಿ. ರಂಗೋಲಿ ಹಾಕಿದಿಂದ ಆಮ್ಯಾಗ ಸಿಗ್ತೇನೆ. ಇನ್ನು ನಮ್ಮ ಮನೆಯವ್ರಿಗಟ್ಟ ಚಹಾ ಕಾಶಿ ಕೊಡ್ತೇನೆ. ಹಾಲು ಹಾಕೋ ಈ ಸೈಟ್ ಬಂದಾರ ನಮ್ಮ ಮನೆಯವ್ರ. ಇದು ಮೊಸರು ಹಂಗೆ ಇಟ್ಟಿದ್ದು ನಾನು, ಕಡಾಕಿಟ್ರೆ ಹುಳಿ ಆಕ್ಕೈತೆ ಅಂತ ಹೇಳಿ ಮೊಸರು ಎಲ್ಲ ಇದನ್ನು ಮಾಡಿ ಮಜ್ಜಿಗೆ ಕಡ್ದು ಇವತ್ತು ಬೆಣ್ಣೆ ಕಾಸೋದಾದ್ರೆ ಬೆಣ್ಣೆ ಕಾಸ್ಬೇಕು. ಸದ್ಯಕ್ಕೆ ಇಲ್ಲೇ ಇರಲಿ. ನಮ್ಮ ಫ್ರಿಜ್ ನೋಡಿರಿ ಸದ್ಯಕ್ಕೆ ಅದಂತರೂ ಎಲ್ಲ ಖಾಲಿ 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 ಐತಿ. ಇದು ಫುಲ್ಲ ತುಂಬೈತಿ. ಅಷ್ಟು ವಿಡಿಯೋನ ನೋಡಿ ಸಪೋರ್ಟ್ ಮಾಡಿರಿ ಪ್ಲೀಸ್. ಚರ್ಗಿ ಒಳಗೆ ತೆಗೆದು ಇಡಕತ್ತೀನಿ ನಾನು. ಅಂದ್ರೆ ಉಳಿದು ಅಂದ್ರೆ ಅದ್ರೊಳಗನ್ನ ಹೆಪ್ಪ ಹಾಕ್ಬಿಡ್ತೀನಲ್ಲ, ಹಾಗಾಗಿ ನಮ್ಮ ಮನೆಯವ್ರಿಗೆ ಅಷ್ಟೇ ಕಾಸ್ತೀನಿ ಚಹಾ. ನಾ ಚಹಾ ಕುಡಿಯಂಗಿಲ್ಲ. ನಂಗೆ ರೆಗ್ಯುಲರಾಗಿ ಚಹಾ ಬೇಕಂತ ಏನಿಲ್ಲ ನೋಡಿರಿ. ಕುಡಿಯಾಕತ್ರ ಕುಡಿತೇನೆ, ಮತ್ತು ಕುಡಿಬಾರ್ದಪ್ಪ ಸುಮ್ಮನೆ ದಪ್ಪ ಆಕ್ಕೇನಿ ಹಂಗೆ ಹಿಂಗೆ ಅನ್ಸಕತ್ತಿ ಅಂದ್ರೆ ಕುಡಿಯೋದೇ ಇಲ್ಲ ನಾನು. ನಂಗೆ ಚಹಾ ಬಿಟ್ಟು ಇರೋಕೆ ಆಗಂಗೆ ಇಲ್ಲ ಅನ್ನೋರಿದ್ರೆ ಕಮೆಂಟ್ ಮಾಡಿರಿ. ಚಹಾ ಏನು ಆರೋಗ್ಯಕ್ಕೆ ಒಳ್ಳೇದಲ್ಲ. ನಮ್ಮ ಕಡೆ ಸಣ್ಣ ಮಕ್ಳಿಗೆ ಸಹಿತ ಚಹಾ ಕೊಟ್ಬಿಡ್ತಾರಪ್ಪ, ಬುದ್ಧಿ ಇಲ್ಲರಿ. ಹಾಲು ಕೊಡ್ಬೇಕಾ ಮಕ್ಕಳಿಗೆ, ಬಟ್ ಈ ಕಡೆ ಚಹಾ ಕೊಡ್ತಾರೆ. ತಾವು ಕುಡಿತಿರ್ತಾರೆ, ಅವ್ರಿಗೊಂದು ಗಂಗಳದಾಗ ಹಾಕಿ ಬಿಸ್ಕಿಟ್ ಹಾಕಿ ಅದ್ರೊಳಗೆ, ಬಿಸ್ಕಿಟು ಒಳ್ಳೇದಲ್ಲ ಖರೆ, ಸಕ್ರೆ ಸಾಕು. ನಾನು ಈ ಸಕ್ರೆ ಈಟ ಹಾಕಾಕತ್ತೀನಿ. ನಮ್ಮ ಮನೆಯವ್ರು ಬೈತಾರೆ ರೀ ಅವ್ರು ಈಟ ಹಾಕಿದ್ರೆ.
ಈಗಿಲ್ಲೇ ಚಹಾ ರೆಡಿ ಆಗತೈತಿ. ಇನ್ನು ನಮ್ಮ ಯಜಮಾನ್ರಿಗೆ ಚಹಾ ಸುರಿದು ಕೊಟ್ಟು ನಮ್ದು ಮುಂದಿನ ಕೆಲಸ ಶುರು ನೋಡ್ರಿ. ರೊಟ್ಟಿ ಮಾಡ್ತೀನಿ ರೀ ಇವತ್ತು, ಬಿಸಿ ರೊಟ್ಟಿ. ನಾನು ನಿನ್ನೆ ಅಂತ ಅನಿಸ್ತೈತಿ, ನಿನ್ನೆ ಅಥವಾ ಮೊನ್ನೆನೋ, ಇದು ತೊಂಡೆಕಾಯಿ ಪಲ್ಯ ಮತ್ತು ಇದು ಮಾಡ್ಬೇಕಂತನ್ಲ ಸಂಜೆನಾಗ ಮಾಡಲಿಲ್ಲ. ನಮ್ಮ ಮನೆಯವ್ರು ಬೇರೆ ಕಡೆ ಊಟಕ್ಕೆ ಹೋದ್ರೆ ನಾನು ಊಟ ಮಾಡಲಿಲ್ಲ. ಒಬ್ಬಾಕಿಗೆ ಮಾಡ್ಕೊಳಕ್ಕೆ ಬ್ಯಾಸ್ರಲ್ರಿ, ಹಾಗಾಗಿ ಸಂಜೆನೇ ಮಾಡಿಟ್ಟಿದ್ದು ಮುಂಜಾನೆ ನಮ್ಮ ಮನೆಯವ್ರು ತಿನ್ನಂಗಿಲ್ಲ. ಭಾಳ ಅಂದ್ರೆ ಭಾಳ ರೇರ್ ಅವ್ರು ತಿನ್ನೋದು. ಇದು ಸ್ಟೀಲಿಂದ ಐತಿ ಸ್ಟ್ರೈನರ್, ಎರಡು ಅದಾವ. ಅದು ಒಂದು ಸ್ವಲ್ಪ ಇದಾಗೈತಿ, ಹಿಂಗೆ ತಿಕ್ಕೋ ಮುಂದೆ ಕೈಗೆ ಹತ್ತಿದ್ರೆ ರಕ್ತ ಬರೋ ಚಾನ್ಸಸ್ ಇರ್ತೈತಿ. ಅದು ಇನ್ನೊಂದು ಸಂಜೆನೇ ಚಾ ಕಾಸಿದ್ನಲ್ಲ, ಅದು ಹಂಗೆ ಐತಿ ಬಾಂಡೆದೊಳಗೆ. ಯಾವಾಗಲೂ ಸ್ಟೀಲಿನಿಂದ ತೊಗೊಳೋದು ನಾನು. ಅದ್ರ ಅದಿರಲಿಲ್ಲ ಅಂದ್ರೆ ಇದನ್ನು ಬಳಸ್ತೇನೆ. ಒಬ್ರು ಹೇಳಿದ್ರು, ಪ್ಲಾಸ್ಟಿಕ್ಕಿಂದ ಯೂಸ್ ಮಾಡಕ್ಕೆ ಹೋಗ್ರಕ್ಕ ಅಂತ ಹೇಳಿ, ಅದಕ್ಕಾಗಿ ಹೇಳಿ ನಾನು ಮತ್ತೆ. ಬರ್ರಿ ಚಾ ಕುಡಿಯಾಕ್ರಿ ನಮ್ಮ ಮನೆಗೆ, ನಮ್ಮ ಗೌರಿ ಹಾಲಿನ ಚಾ. ಇದಿಷ್ಟು ಚಾ ನೋಡ್ರಿ. ಸದ್ಯಕ್ಕೆ ನಮ್ದು ಒಲಿ ಸ್ಥಿತಿಗತಿ ಹೆಂಗೈತಿ. ನಾನು ಇನ್ನೂ ಬ್ರಷ್ ಮಾಡ್ಕೊಂಡಿಲ್ಲ. ಬ್ರಷ್ ಮಾಡಿಕೊಂಡು ರಂಗೋಲಿ ಹಾಕೋದು ಬಿಟ್ಟು ಹೋಗಿ ಅವ್ರು ಚಾ ಕಾಶ್ ಕೊಟ್ನಿ. ಎಲ್ಲದಾರ ಆಚೆ ಕಡೆ ಅಲ್ಲ ಕುಕ್ಕಿ.
ಏನು ಮಾಡಲಿ ತಿಳಿಯೋದು ನಾನು.
ತಗೋ ಚಾ. ಇಲ್ಲ ಇಡ್ಲ ನೀರು ರೊಟ್ಟಿ ಮತ್ತು ಜಾಗಕ್ಕ.
ಏನು ಮಾಡಾಕತ್ತೀರಿ ಅಮ್ಮಾರ? ಮೇಡಮ್ ಅವ್ರ, ಹಂಗ್ಯಾಕದ ಹತ್ಕೋತ ಬಾಂಡಿ ತಿಕ್ಕಾಕತ್ನಂತ? ತಿಕ್ಲಿಕ್ಕಂದ್ರೆ ಬಿಡು, ನಾ ತಿಕ್ತನ ಅಷ್ಟೇ. ಯಾಕದ ತ್ರಾಸ ಮಾಡ್ಕೊಂಡ್ ಯಾಕೆ? ಬಾಂಡೆ ತಿಕ್ಬೇಕಾರೆ ಎಷ್ಟು ತ್ರಾಸ ನೋಡ್ರಿ. ಬಾಂಡೆ ತಿಕ್ಕಾಕತ್ತನು. 8ರ ತನಕ ಮುಕ್ಕೊಂದಳ, 8ಕ್ಕೆ ಅದು ಬಾಂಡೆ ತಿಕ್ಕಾಕ್ತಾಳ ನೋಡ್ರಿ.
ಒಂದು ಗಡಿಯಾರ ತೋರಿಸೋದು ನೋಡೋಣ. ನಿಂದರ ಮಾತು ಕರೆ ಆಗಲಿ, ನಂದರ ಮಾತು ಕರೆ ಆಗಲಿ.
ನಿನ್ನ ಮಾತು ಯಾರು ನಂಬುದೇ ಇಲ್ಲ.
ನೀ ಹಂಗೆ ಅನ್ಕೊಂಡ್ರೆ ಅದು ನಿನ್ನ ತಪ್ಪು ಕಲ್ಪನೆ. ಈಗ ರೊಟ್ಟಿ ಮಾಡಿ, ಜಳಕ ಮಾಡಿ, ಪೂಜೆ ಮಾಡಿ, ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಡ್ತೀನಿ ತಿನ್ನಕ. ತೊಂಡೆಕಾಯಿ ಪಲ್ಯ ಮಾಡ್ತೀನಿ, ತಿನ್ನಂಗಿಲ್ಲ. ಅವ್ರ ವಿಡಿಯೋ ಶುರು ಇದ್ದಾಗ ಹೇಳಂಗಿಲ್ಲ. ನೀ ಮಾಡಿ ನೀನ ತಿನ್ನೋದು.
ಮಳಿಯಾಗಬಹುದು ಇಂದ.
ನಿನ್ನೆ ಎಷ್ಟು 12 ಗಂಟೆ ಮೇಡಮ್ ಒಂದು ಕಾವಿತ್ತು ನಾವು.
ಹೌದಾ? ನೀವು ನನಗೆ ಗೊತ್ತಾಯಿಲ್ಲ ನೋಡದ. ಮೆಣಸಿನ್ಕಾಯಿ ಹಾಕ್ಲಿ ನೋವದ.
ಒಂದಿಟ್ ನೆಲ ಇದಾಗ್ಲಿ ಅಂದ್ರೆ.
ಬಿಸಿಲೈತಿ, ದವಾಸಿ ಇವತ್ತು ಆರ್ತಾವ, ಸಂಜೆ ಮುಂದೆ ಕುಟ್ಸ್ಕೊಂಬರ್ತೀನಿ.
ಸಂಜೆ ಮುಂದೆ ಕೊಡ್ಸ್ಕೊಂಬಂದ್ಬಿಡಪ್ಪ.
ಆ ಮಸಾಲೆ ಪಸಾಲೆ ಏನು ನೋಡೋದು ಎಲ್ಲ ಹುರಿದು ಹಿಡಿದು ಇಟ್ಟು ಇಟ್ಟು ಬಿಡೋದನ್ನ. ಕೊಬ್ಬರಿನ ಹಾಕ್ತೀನಿ ಅಲ್ಲೇ, ಇಲ್ಲೇ ಕುಡಿಸ್ತದ ಅದನ್ನು.
ಇಲ್ಲೇ ಕೂಡಿಸ್ತೀನಿ ಕೊಬ್ಬರಿ ಉಳ್ಳಾಗಡ್ಡಿ ಕಟ್. ಇಲ್ಲೇ ಎಷ್ಟು ಬೇಕಷ್ಟು ಕಾಯಿ ಹೊಡೆದು ಹೊಡೆದ ಕೂಡಿಸ್ಕೊಂಬಿಡು.
ನಾವು ಇಲ್ಲೇ ಅದೇವಲ್ಲ, ತಿಂದಾವ. ನಮ್ಮ ಕೋಳಿ ಹಿಡ್ದಾವ ಅಂತ ನೋಡ್ರಿ. ಯಾವಾಗ ನಾವಲ್ಲಿ ನಮ್ಮ ಪಪ್ಪಿ ಇಷ್ಟು ಮುಕ್ಕೊಂಡ್ಬಿಟ್ಟಿರ್ತೈತೆ ನೋಡ್ರಿ. ಹೌದು ಮಗನ, ಬರ್ರಿ ಒಳಗೆ ಹೋಗೋಣ ಹಂಗೆ. ಒಳಗೆ ಹೋಗಿ ಅಡ್ಗೆ ಮನೆ ಸದ್ಯಕ್ಕೆ ಸ್ಥಿತಿ ಐತೆ ಹಿಂಗೈತೆ ನೋಡ್ರಿ. ಅಜ್ಜಿ ಕಡದು ಇಟ್ಟೇನಿ, ಇನ್ನೊಂದಿಟ್ಟು ಕಡದ ಬೆಣ್ಣೆ ತೆಗಿಬೇಕಾ. ಈ ಕಡೆಲ್ಲ ಕೆಲಸ ಮುಗಿಸ್ಕೊಂಡು ಆಮ್ಯಾಗ ಇದು ಮಾಡ್ತೀನಿ. ಪೂಜೆ ಅಂತ ಮುಗೀತು ನೋಡ್ರಿ. ಪ್ರೀತಿ ಪೂಜೆ. ಮೊನ್ನೆ ಒಬ್ಬರು ಸಿಸ್ಟರ ರಾಯರ್ ಫೋಟೋ ಇಟ್ಟಿರಲ್ಲ, ಇಲ್ಲೇ ಆಂಜನೇಯನ ಫೋಟೋ ಇಟ್ರಿ ಅಂಥೇಳಿ. ನಮ್ಮ ಮನೆ ದೇವ್ರು ಆಂಜನೇಯ ಹಿಂಗದ ನೋಡ್ರಿ, ಈ ಕಡೆನ ಅದಾನ. ಕಾಮಾಕ್ಷಿ ದೀಪ ತೊಳೆದಿಡ್ಬೇಕು, ತೊಳೆದಿಟ್ಟಿಲ್ಲ, ಹಂಗೆ ಅಲ್ಲಿ ಇಟ್ಟಿರ್ತೇನೆ ನಾನು ಅದನ್ನು ಪೂಜೆ ಮಾಡಬೇಕಾದ್ರೆ. ಇಲ್ಲಿ ತೊಂಡೆಕಾಯಿ ಕಟ್ ಮಾಡಾಕದೀನಿ, ಪಲ್ಯ ಮಾಡಿದ್ರಾತಂಥೇಳಿ ನಾನು ಶೇರ್ ಮಾಡ್ಕೊಂಡ್ರಾತು ಅಂಥೇಳಿ. ತೊಂಡೆಕಾಯಿ ಕರಿ ಮಾಡೋಣ್ರಿ ಇವತ್ತು, ಮಸ್ತ್ ಪಕ್ಕಿ ಎಳೆಯೋದಾವ, ಚಲೋ ಅದಾವ. ಇವ ಜವಾರಿ ತೊಂಡೆ ಅಲ್ರಿ ಇವ. ಈಗೆಲ್ಲ ಬೆಳೆಸ್ತಾರೆ ಇವನ್ನ ಹೈಬ್ರಿಡ್, ಬಟ್ ಇವು ಜವಾರಿ. ಓಹೋ, ಒತ್ತು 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 ಓಡು ಒತ್ತು ಓಡೋ ಬೇಡ, ಇಲ್ಲೇ ಇರು. ಇವು ನೋಡ್ರಿ, ನಾವು ಸಣ್ಣದ ತೊಂಡೆಯನ್ನು ಭಾಳ ತಿಂತಿದ್ವಿ, ದೊಡ್ಡವ್ರು ಆದಂಗೆ ಆದಂಗೆ ಎಲ್ಲ ತಿನ್ನೋದು ಬಿಟ್ಟೇವಿ. ಈಗ ಇವನ್ನ ತೊಂಡೆಕಾಯಿನ ಹಿಂಗೆ ಕಟ್ ಮಾಡ್ಕೋತೀನಿ. ಮುಂದಿನ ಒಂದೀಟು ತೆಗೆದು ನಾನು ಬಲ್ತಾವ ಏನೋ ಅಂತ ಅಂದ್ಕೊಂಡಿದ್ನಿ, ಬಟ್ ನಮ್ಮ ಕಡೆ ಬೀಜ ತೆಗೆದು ಮಾಡ್ತಾರೆ ರೀ. ಮಾಡ್ಕೊಂಡು ತಿನ್ನೋದನ್ನೇ ಇಲ್ಲ ಬಿಡ್ರಿ, ಭಾಳ ಕಡಿಮೆ. ಎಳೆಯೋದ ಮಸ್ತ್ ಅದ ತೊಂಡೆಕಾಯಿ. ಹಿಂದಿನ ಒಂದೀಟ ಮುಂದಿನ ಈಟೀಟ್ ಅವ್ರೇನಲ್ಲ ಅನ್ನೋಂಗೆ. ನಮ್ಮ ಕಡೆ ಬ್ಯಾಳೆ ಹಾಕಿ ಮಾಡ್ತಾರೆ. ನಾನು ಇವತ್ತು ಮಸಾಲೆ ಗಿಸಾಲೆ ಹಾಕಿ ನನ್ನ ಗಂಡ ತಿಂದ್ರೆ ತೊಂಡೆಕಾಯಿ ಎಲ್ಲಿ ಕಾಣಿಸ್ತಾವ ಅಲ್ಲಿ ಹರ್ಕೊಂಡ್ ಬಂದು ಬಂದು ಕೊಟ್ಟಿರ್ಬೇಕು ಅವ್ರು. ಏ ತೊಂಡೆಕಾಯಿ ಪಲ್ಯ ಮಾಡ, ತೊಂಡೆಕಾಯಿ ಪಲ್ಯ ಮಾಡ, ಮಮ್ಮಿ ಮಾಡಿದ್ದೆಲ್ಲ ಹಂಗೆ ಮಾಡು ಅಂಥೇಳಿ ಅನ್ಬೇಕು ಅವ್ರು. ಎಷ್ಟು ಮಸ್ತ್ ಅದ ನೋಡ್ರಿ. ಈ ಕಡೆ ಎಷ್ಟು ದಿನ ಆದ್ರೂ ಮಾರ್ಕೆಟ್ನಾಗ ನಾನು ಮಾರೋದು ನೋಡಿರ್ಕೇನೆ ಇಲ್ಲ. ಮೊನ್ನೆ ಲೋಕಾಪುರದಾಗ ನೋಡೀನಿ, ಅದ್ರ ಹೈಬ್ರಿಡ್ ಅಂತ ಅನಿಸ್ತೈತೇನೋ. ನಮಗೆಲ್ಲ ಇವು ಏನು ನಾವು ಇವಕ್ಕೇನು ಆರು ಈಗ ಗೊಬ್ಬರ ನೀರು ಪಾರು ಏನು ಹಾಕಂಗಿಲ್ಲ ರೀ. ಬದು ಬದುನಾಗೆಲ್ಲ ಬೆಳಿತಾವೆ ಇವು. ಏನು ರಾಸಾಯನಿಕ ಗೊಬ್ಬರ ಇರಂಗಿಲ್ಲ, ಏನು ಇರಂಗಿಲ್ಲ, ಮಸ್ತ್ ಇರ್ತಾವೆ. ನಾವು ಎಷ್ಟು ಸೊಕ್ಕು ಮಾಡ್ತೀವಿ ತಿನ್ನಾಕ.
ಇಷ್ಟನ್ನು ಕಟ್ ಮಾಡಿ ಹೆಂಗೆ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ರೀ. ಇನ್ನೂ ಗೊಜ್ಜಿ ಪಲ್ಯ ಒಂದು ತಾಳಸ್ಬೇಕು, ಮತ್ತು ವಿಡಿಯೋ ಭಾಳ ಲೆಂತ್ ಆಕ್ಕೈತಿ. ನಾನೀಗ ಅದು ಗೊರ್ಜಿದಂತ ಹೇಳ್ತೀನವ, ಸೊಪ್ಪು ತೊಗೊಂಬಂದಿದ್ನೆಲ್ಲ, ಅದನ್ನು ಪಲ್ಯ ಮಾಡಾಕತ್ತೀನಿ ನೋಡ್ರಿ. ಒಗ್ಗರಣೆಗೆ ಎಷ್ಟು ಬೇಕಷ್ಟು ಎಣ್ಣೆ ಹಾಕೋದು. ಇದು ಏನಂತಾರ, ಈಗ ರಾಜಗಿರಿ ಸೊಪ್ಪಿಂದ ಮತ್ತು ಕಿರ್ಸ್ಗಣ್ಣೆ ಅಂತೀವಲ್ಲ, ಕಿರ್ಸ್ಗಣ್ಣೆ ಸೊಪ್ಪಿಂದ ಹೆಂಗೆ ಮಾಡ್ತೀವಿ ಹಂಗೆ ಮಾಡ್ತೀವಿ. ನಾನೊಂದು ಸ್ವಲ್ಪ ಒಗ್ಗರಣೆಗೆ ಸಾಸ್ವೆ ಜೀರಿಗೆ ಹಾಕ್ಕೋತೀನಿ. ನಾನಿಲ್ಲೇ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಎರಡು ಹಾಕೋತೀನಿ. ಮಸ್ತ್ ಅಕ್ಕ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಎರಡು ಹಾಕ್ಬೇಕು ಸೊಪ್ಪಿನ ಪಲ್ಯಕ್ಕೆ. ಈ ಒಂದಿಟ ಕಲರ್ ಚೇಂಜ್ ಆಗೋಂಗೆ ಫ್ರೈ ಮಾಡ್ಕೋಬೇಕು. ಉಪ್ಪು ಹಾಕೋಬೇಕು ನಾವು ಈ ಟೈಮಲ್ಲಿ, ಯಾಕಂದ್ರೆ ನೀರತ್ತಿ ಹಾಕಂಗಿಲ್ಲ, ಹಾಗಾಗಿ ಸಣ್ಣ ಉಪ್ಪು ಹಾಕೋದೆ ನಾನು. ಸೊಪ್ಪಿನ ಪಲ್ಯ ಎಲ್ಲ ಉಪ್ಪು ಭಾಳ ಬೇಕಾಗಂಗಿಲ್ಲ ಇದಕ್ಕೆ. ಸೊಪ್ಪಿನ ಪಲ್ಯಕ್ಕೆ ನೋಡಿ ಹಾಕೋಬೇಕಾಕೈತಿ. ನೀವು ಮೆಣಸಿನ್ಕಾಯಿ ಅಂದ್ರೆ ಮೆಣಸಿನ್ಕಾಯಿ ಆದರೂ ಕಟ್ ಮಾಡಿ ಹಾಕ್ಬೋದಾ, ಇಲ್ಲಾಂದ್ರೆ ಗ್ರೀನ್ ಚಿಲ್ಲಿ ಪೇಸ್ಟ್ ಇತ್ತಂದ್ರೆ ಗ್ರೀನ್ ಚಿಲ್ಲಿ ಪೇಸ್ಟ್ ಆದರೂ ಹಾಕ್ಕೋಬೋದು. ಒಂದೊಂದು ಸಲ ಅರ್ಶಿಣ ಪುಡಿ ಹಾಕ್ತೇನೆ, ಒಂದೊಂದು ಸಲ ಹಾಕಂಗಿಲ್ಲ ನೋಡಿರಿ. ಅರ್ಶಿಣ ಪುಡಿ ಆರೋಗ್ಯಕ್ಕೆ ಒಳ್ಳೇದಲ್ಲ. ಈಗ ಉರಿ ಸಣ್ಣ ಇಟ್ಕೊಳಕತ್ತೇನೆ ನಾನು. ಒಂದಿಟ್ಟು ಅರ್ಶಿಣ ಪೌಡರ್, ಇಲ್ಲಿ ಸೊಪ್ಪು ನೋಡ್ರಿ. ಇದು ನಾನು ಕಟ್ಟತಿ ಏನು ಮಾಡಿಲ್ಲ, ಅಲ್ಲೇನು ಕಿತ್ಕೊಂಬಂದಿದ್ನಲ್ಲ, ಕಿತ್ಕೊಂಬಂದಿದ್ದ ಸೋಸ್ಕೊಂಡೇನೆ. ಇದನ್ನ ಇಟಿ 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 ಚುಟ್ಕೊಂಡಿರ್ತೇವೆ. ಇದನ್ನು ಹಿಂಗೆ ಹಾಕೋದೆ ನಾನು. ರಾಜಗಿರಿ ಆದ್ರಷ್ಟ ಕಟ್ ಮಾಡ್ತೇವೆ ನಾವು. ಇದು ಕಿರ್ಸ್ಕೊಂಡು ಸ್ವಲ್ಪ ಅದನ್ನು ಕಟ್ ಮಾಡಂಗಿಲ್ಲ. ಅದು ಕಟ್ ಮಾಡಿದ್ದ ಅದೊಂತ ಏನು ಸಣ್ಣಗ ಅಂತ ಅನಿಸ್ತೈತಿ, ಹಾಗಾಗಿ ಹಿಂಗೆ ರೊಟ್ಟಿ ಜೊತೆ ತಿಂತೇವಲ್ಲ ನಾವು, ಹಾಗಾಗಿ ಸರಿ ಅಂತ ಅನ್ಸಂಗಿಲ್ಲ ನಾನು ಪರ್ಸ್ನಲಿ. ಇದನ್ನೆಲ್ಲ ಸ್ವಚ್ಛ ಮಾಡಿ ತೊಳೆದು ಇಟ್ಟಿದ್ನಿ ಇದನ್ನು.
ಇಷ್ಟು ಸೊಪ್ಪು ಹಾಕ್ಕೊಂಡಿಂದ ನಾವು ಇದನ್ನು ಮಿಕ್ಸ್ ಮಾಡೋದು. ಪೂರ್ತಿ ಸಣ್ಣ ಉರಿಯೊಳಗನ ನಾವು ಇದನ್ನು ಪಲ್ಯನ ರೆಡಿ ಮಾಡ್ಕೋಬೇಕು. ಯಾಕಂದ್ರೆ ಇದ್ರೊಳಗೆ ನಾವು ನೀರು ಹಾಕಿರೋದಿಲ್ಲ. ಮತ್ತು ಇದನ್ನು ಸಂಜೆನಾಗ ತೊಳೆದಿಡ್ಬೇಕು. ನಾವು ಮುಂಜಾನೆಗತಿ ಮಾಡೋದಿತ್ತಂದ್ರೆ ನಾವು ಆಗ ತೊಳೆದು ಆಗ ಮಾಡಾಕತ್ವಿ ಅಂದ್ರೆ ಏನಕ್ಕೈತೆ ಅಂತಂದ್ರೆ ನೀರು ಬಿಡ್ತೈತೆ. ಅದು ನೀರು ಬಿಡುತ್ತಂದ್ರೆ ಪಲ್ಯ ಅಷ್ಟು ಚಲೋ ಆಗಂಗಿಲ್ಲ. ಇದನ್ನೆಲ್ಲ ನೋಡ್ರಿ, ಇದು ಎಷ್ಟು ನೀರು ಹಾಕಿಲ್ಲ, ಏನೇ ಇಲ್ಲ. ಅದ್ರೊಳಗೆ ನೀರಿನ ಅಂಶನೂ ಅಷ್ಟು ಇದ್ರಕ್ಕಿಲ್ಲ. ಅದು ಸೊಪ್ಪು ಇದಿರ್ತೈತೆ, ಫ್ರೆಶ್ ಇರ್ತೈತಲ್ಲ, ಹಾಗಾಗಿ ನೀರಿನ ಅವಶ್ಯಕತೆ ಬೀಳಂಗಿಲ್ಲ. ಈಗ ಪ್ಲೇಟ್ ಮುಚ್ಚೆ ಇಟ್ಬಿಡ್ತೇನೆ. ರೆಡಿ ಆತ. ಇಲ್ಲಿ ಇವು ಏನು ತೊಂಡೆಕಾಯಿ ಅದಲ್ಲ, ತೊಂಡೆಕಾಯಿನ ಒಂದಿಟ್ಟು ಉಪ್ಪು ಹಾಕಿ ಬಾಯ್ಲ್ ಮಾಡ್ಕೊಳಕ್ಕೆ ಕುದಿಸ್ಕೊಳಕತ್ತೀನಿ ನಾನು. ಕುದಿಲ್ಲವ. ನಾನು ಅದಕ್ಕೊಂದಿವ್ಸ ಶೇಂಗಾನ ಹುರ್ಕೊಳಕತ್ತೇನಿ ಮತ್ತು ಕೊಬ್ಬರಿ ಶೇಂಗಾ ಹಾಕೋತೇನೆ ನಾನು. ಈಗ ಇದನ್ನು ಹೆಂಗೆ ರೆಡಿ ಮಾಡ್ಕೋತೇನೆ ಅಂಥೇಳಿ ತೋರಿಸ್ತೇನೆ ನಾನು. ಅಂದ್ರೆ ಒಬ್ಬೊಬ್ರು ಒಂದೊಂದು ವಿಧಾನದಲ್ಲಿ ಮಾಡ್ತಿರ್ತಾರಲ್ಲ. ನಾನಿಲ್ಲೇ ಸ್ವಲ್ಪ ಹಸಿ ಕೊಬ್ಬರಿ ತೊಗೊಂಡೇನಿ, ಬೇಕಿದ್ರೆ ಒಣ ಕೊಬ್ಬರಿನ ಹಾಕೋಬೋದು. ಹಸಿ ಕಾಯಿನ ತೊಗೊಂಡೇನ, ಅದ್ರೊಳಗೆ ಒಂದು ಟೊಮೆಟೊ ಹಾಕೋತೀನಿ. ಹುಣ್ಸೆಹಣ್ಣು ರಸನೂ ಬೇಕಿದ್ರೆ ನಾನು ಇಲ್ಲೇ ಕರಿಬೇವು ಕೊತ್ತಂಬರಿ ಇದ್ರೊಳಗನ ಹಾಕೋತೀನಿ. ಗೊತ್ತಿಲ್ಲರಿ, ನಾವು ಆರಿಸಿ ತೆಗಿತೀವಿ, ನಮ್ಮ ಮನೆಯವರು ತೆಗಿತಾರೆ. ಹಾಗಾಗಿ ನಮ್ಗೆ ಎಲ್ಲನೂ ಹೋಗ್ಬೇಕಂತಂದ್ರೆ ದೇಹದೊಳಗೆ ಮಿಕ್ಸಿ ಹಾಕೋದು ಬೆಸ್ಟ್ ನನ್ನ ಪ್ರಕಾರ. ಇದು ಸ್ವಲ್ಪ ಜೀರಿಗೆ, ಸ್ವಲ್ಪ ಇದು ಕೊತ್ತಂಬರಿ ಕಾಳು, ಒಂದು ಏಲಕ್ಕಿ, ಸ್ವಲ್ಪ ಚಕ್ಕೆನ ಹಾಕೋರಿ. ಯಾಕಂದ್ರೆ ನಾವು ಮಸಾಲೆ ಖಾರ ಹಾಕೋದ್ರಿಂದ ನಾನು ಇಲ್ಲಿ ಏನು ಹಾಕಾಕತ್ತಿಲ್ಲ. ಇದನ್ನು ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ನಾನಿಲ್ಲೇ ಪಲ್ಯ ಒಗ್ಗರಣೆ ಕೊಟ್ಕೊಳಕತ್ತೇನೆ ನೋಡಿರಿ. ಎಣ್ಣೆ ಹಾಕ್ಕೊಂಡೇನಿ. ಎಣ್ಣೆ ಕಾದಿಂದ ಉದ್ದಿನಬೇಳೆ, ಕಡಲೆಬೇಳೆ, ಜೀರಿಗೆ, ಸಾಸ್ವೆ ಹಾಕ್ಕೊಂಡೇನಿ. ಹಾಕ್ಕೊಂಡು ಫ್ರೈ ಮಾಡ್ಕೊಂಡೇನಿ. ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು, ನಿಮ್ಗೆ ಕಾಣ್ಸಾಕತೈತಿ. ಇಲ್ಲಿ ಇವನ್ನ ಕುದಿಸಿ ಇಟ್ಕೊಂಡಿದ್ನಲ್ಲ, ಭಾಳೇನು ಕುದಿಸಿಲ್ಲ, ಸ್ವಲ್ಪ ಕುದಿಸಿ ಇಟ್ಕೊಂಡೆ ನಾನು. ನನಗೆ ಖಾರ ಎಷ್ಟು ಬೇಕು ನೋಡ್ರಿ, ಅಷ್ಟು ಖಾರ ಹಾಕೋದು. ಇದು ಖಾರ ಕಡಿಮೆ ಐತೆ, ಹಾಗಾಗಿ ನಾನು ಖಾರ ಜಾಸ್ತಿ ಹಾಕ್ಕೊಂಡೆ. ನಾನು ಇದ್ರೊಳಗೆ ಗರಂ ಮಸಾಲೆ ಎಲ್ಲ ಕುಡ್ಸೇನಿ, ಬರೀ ಉಳ್ಳಾಗಡ್ಡಿ ಮತ್ತು ಇದು ಏನಂತಾರೆ, ಕೊಬ್ಬರಿ, ಕರಿಬೇವು, ಕೊತ್ತಂಬರಿ, ಇದು ಜಾಸ್ತಿ ನೋಡ್ರಿ, ಅರ್ಶಿನ ಪುಡಿ. ಈಗಿಲ್ಲೇ ಶೇಂಗಾ ಹುರಿದಿಟ್ಟಿದ್ದಿಲ್ಲ, ಶೇಂಗಾ, ಕೊಬ್ಬರಿ, ಕರಿಬೇವು, ಕೊತ್ತಂಬರಿ, ಟೊಮೆಟೊ ಇಷ್ಟನ್ನು ನಮ್ಗೆ ರೈಸ್ ಜೊತೆ ತಿನ್ನಕ್ಕಾದ್ರೆ ಸ್ವಲ್ಪ ಗ್ರೇವಿ ಜಾಸ್ತಿ ಮಾಡ್ಕೋಬೇಕು. ಚಪಾತಿ ಜೊತೆ, ರೊಟ್ಟಿ ಜೊತೆ ಸ್ವಲ್ಪ ಗ್ರೇವಿ ಆದ್ರೆ ಚಲೋ ಅಂತ ಅನಿಸ್ತತಿ. ಸುಕ್ಕ ಥರ ಬೇಕಂತಂದ್ರೆ ಗಟ್ಟಿಯಾಗಿನ ಮಾಡ್ಕೊಳ್ಳೋದು.
ಮಸಾಲೆ ಸ್ವಲ್ಪ ಜಾಸ್ತಿ ಆತಂತ ಅನಿಸ್ತತಿ. ಇರಲಿ, ಇದೇನು ವೇಸ್ಟ್ ಆಗಂಗಿಲ್ಲ. ಇದನ್ನ ಸಾರು ಬೇಕಾದ್ರೆ ಕಾಸ್ಕೋಬೋದು. ಈಗ ಇದನ್ನು ನೀರು ಸಮೇತನ ಹಾಕೋತೇನೆ. ಅದರೊಳಗೆ ನೀರು ಪಾರು ಏನು ಬಸ್ತಿಲ್ಲ ನಾನು. ನೀರು ಸಮೇತನ ಒಂದಿಟ್ಟು ಉಪ್ಪು ಹಾಕಿ ನಾನು ಇದನ್ನು ಬೇಯಿಸ್ಕೊಂಡೆ ನಾನು. ಈಗ ಸಣ್ಣ ಉರಿ ಒಳಗೆ ನಾನು ಒಂದು 5 ನಿಮಿಷ ನಾನು ಕುದಿಸ್ಕೋತೇನೆ ಇದನ್ನು. ಪೂರ್ತಿ ಸಣ್ಣ ಉರಿ ಒಳಗನ್ನ ಕುದಿಸ್ಕೋಬೇಕು. ಇಲ್ಲಿ ನಾನು ಏನಂದ್ರೆ ಕರಿಬೇವು ಕೊತ್ತಂಬರಿ ಮತ್ತೇನು ಎಕ್ಸ್ಟ್ರಾ ಹಾಕಂಗಿಲ್ಲ, ಯಾಕಂದ್ರೆ ಮಿಕ್ಸಿ ಹಾಕೇನಿಲ್ಲ. ಮಿಕ್ಸಿ ಹಾಕಿದಕ್ಕೆ ಅದು ಕಲರ್ ಸ್ವಲ್ಪ ಚೇಂಜ್ ಬಂದೈತೆ ನೋಡಿ. ಹಾಕಿರಲಿಲ್ಲ ಅಂದ್ರೆ ಕಲರ್ ಮಸ್ತ್ ಬರ್ತಿತ್ತು ಇದು. ನಮ್ಗೆ ಸ್ವಲ್ಪ ಗ್ರೇವಿ ಥರ ಬೇಕಂತಂದ್ರೆ ಈ ಟೈಮಲ್ಲೇ ನೀರು ಸೇರಿಸ್ಕೋಬೇಕು. ಉಪ್ಪು ಹಾಕಿರ್ತೀವಿ, ಸ್ವಲ್ಪ ಇದನ್ನ ಮಸಾಲೆ ಹಾಕ್ತೇವಲ್ಲ, ಹಂಗೆ ಸ್ವಲ್ಪ ಆಗಲಿ ಬಿಡಲಿ ಅಂತೇಳಿ ಸ್ವಲ್ಪ ಉಪ್ಪು ಹಾಕಾಕತ್ತೀನಿ. ಹುಣ್ಸೆಹಣ್ಣು ರಸ ಹಾಕಿದ್ರೆ ಕೆಲವ್ರು ಬೆಲ್ಲನೂ ಹಾಕ್ತಾರೆ, ಬೆಲ್ಲ ಆಪ್ಷನಲ್ಲ. ನಾನು ಈ ಕಡೆ ಆಮೇಲೆ ಟೇಸ್ಟ್ ನೋಡ್ಕೊಂಡು ಬೇಕನ್ಸಿದ್ರೆ ಬೆಲ್ಲ ಹಾಕೋತೀನಿ, ಇಲ್ಲಾಂದ್ರೆ ಇಷ್ಟ ನೋಡಿ ಪಲ್ಯ. ಪಲ್ಯ ರೆಡಿ ಆಯ್ತು ನೋಡಿರಿ. ಸೈಡ್ ಏನೇನು ಬಿಟ್ಟೈತಿಲ್ಲ, ಒಂದಿಟ್ಟು ಬೆಲ್ಲ ಹಾಕೊಂಡು ನಾನು. ಯಾಕೋ ಸ್ವಲ್ಪ ಕಹಿ ಬಂದಂಗೆ ಆಗೈತೆ, ಯಾಕಂತ ನನಗೂ ಗೊತ್ತಿಲ್ಲ. ಇವು ಯಾಕಂತಂದ್ರೆ ಒಂದೊಂದು ಹಣ್ಣು ತಿಂತೇವಲ್ಲ, ರುಚಿ ಇರ್ತಾವೆ, ಒಂದೊಂದು ಇಸ್ಕ ಇಸ್ಕ ಇರ್ತಾವೆ. ಜವಾರಿನೂ ಹಿಂಗೆ ಇರ್ತಾವೆ ಅಥವಾ ಹೈಬ್ರಿಡು ಹಿಂಗೆ ಇರ್ತಾವೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಇವು ಜವಾರಿ ಒಳಗೆ ಹಿಂಗೆ ಬರ್ತಾವೆ. ಪಲ್ಯ ಅಂತ ನೋಡಿದ್ರೆ ಮಸ್ತ್ ಆಗೈತಿ. ಪಲ್ಯ ಐತಿ ಮಾಡೋದು ಆದಿಂದ ರೊಟ್ಟಿ ಮಾಡಿ ನೋಡ್ರಿ. ಇವು ಮ್ಯಾಗ ತವಿ ಒಳಗೆ ಐತಲ್ಲ, ಇದು ನಮಗೆ ಇದು ದಪ್ಪ ಐತಿ. ಮುಟ್ಗಿ ಮಾಡ್ತೇವೆ ನಾವು ಮುಟ್ಗಿ. ಇಲ್ಲಿ ಹಸಿ ಖಾರ ಅರ್ದಿಟ್ಟೆ ನಿನ್ನೆ. ಇದನ್ನ ನೋಡಿದ್ರೆ ನಂಗೆ ಮುಟ್ಗಿನ ತಿನ್ಬೇಕಂತ ಅನಿಸ್ತಾ. ಎರಡು ಥರದ ಪಲ್ಯ ಮಾಡೇನಿ, ಅದ್ರ ಮುಟ್ಗಿ ತಿನ್ಬೇಕಂತ ಅನಿಸ್ತಾ. ಹಾಗಾಗಿ ದಪ್ಪನ ರೊಟ್ಟಿ ಮಾಡಾಕತ್ತೀನಿ ನೋಡ್ರಿ. ಈಗ ಮುಟ್ಗಿ ಹೆಂಗೆ ಮಾಡ್ತೇನೆ ಅಂತೇಳಿ ಭಾಳಷ್ಟು ಸಲ ಶೇರ್ ಮಾಡೇನಿ ನಾನು, ಮುಟ್ಗಿ ಹೆಂಗೆ ಮಾಡ್ತೇವೆ ಅಂತೇಳಿ. ಮತ್ತೊಮ್ಮೆ ಶೇರ್ ಮಾಡ್ತೇನೆ. ಏನಿಲ್ಲ, ಹಸಿ ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಜೀರಿಗೆ, ಉಪ್ಪು, ಬೆಳ್ಳುಳ್ಳಿ ಇಷ್ಟು ಹಾಕಿ ಇದನ್ನು ಕಲ್ಲಾಗ ಅರ್ದೇನಿ ಇದನ್ನ ಖಾರ. ಇದನ್ನು ತುಪ್ಪ ಹಂಗೆ ಹಚ್ಕೊಂಡು ತಿನ್ಬೋದು, ಬಟ್ ಮುಟ್ಗಿ ಒಳಗಾದ್ರೆ ಇನ್ನೂ ಮಸ್ತ್ ರುಚಿ ಆಕೈತಿ. ಅಕ್ಕಿ ಹಿಟ್ಟು ತೋರಿಸ್ಕೊಡು. ನಮ್ಮ ದೇವಿ ಈಗ ಬಂದಾಳ.
ಇಲ್ಲೇ ಇರ್ತಾಳಲ್ಲ, ದಗದ ಮಾಡ್ತಾಳೇನಿಲ್ಲ ಅಂಥೇಳಿ. ಅಲ್ಲಿ ಅವ್ರು ಇರೋದು ಅವ್ರವ್ವ ಆಕಿ ಇಬ್ಬರೇ ಇರ್ತಾರೆ ಮನ್ಯಾಗ. ಅವ್ರು ಸಾಲಿಗೆ ಹೋಗಿರ್ತಾರೆ, ಅವರಪ್ಪ ಇರಂಗಿಲ್ಲ ಅವ್ರ ಮನ್ಯಾಗ. ಹಾಗಾಗಿ ಕೆಲಸ ಎಲ್ಲ ಮಾಡೇ ಬಂದಿರ್ತಾಳೆ ಆಕಿ. ಮುಂಜಾನೆ ಕಸ ಬಾಂಡೆ, ಏನಾರು ಅಡುಗೆ ಟೀ ಮಾಡೋದಿದ್ರೆ ಒಂದಿಟ್ಟು ಅಡುಗೆ ಮಾಡಿ, ದನ ಮೇಯಿಸಿ, ದನ ಮೇಯ್ಸೋ ಡ್ಯೂಟಿ ಹಾಕಿದ್ರೆ ಡೈಲಿ ದನ ಮೇಯಿಸಿ ಅವಕ್ಕೆ ನೀರು ಕುಡಿಸಿ ಕಟ್ಟಿ ಇಲ್ಲಿ ಬಂದಿರ್ತಾಳೆ ಆಕಿ. ನಿಮ್ಗೆ ಕ್ಲಾರಿಟಿ ಸಿಕ್ತಂತ ಅನ್ಕೋತೇನೆ ನಮ್ಮ ದೇವಿ ಬಗ್ಗೆ. ಬರೀ ಇಲ್ಲೇ ಇರ್ತಾಳಲ್ಲ, ಅವ್ರ ಮಮ್ಮಿಗೆ ಸಹಾಯ ಮಾಡಂಗಿಲ್ಲ ಆಕಿ, ಏನು ಕೆಲಸ ಮಾಡಂಗಿಲ್ಲ ಆಕಿ ಅಂತ. ಮಾಡ್ತಾಳೆ, ಅಲ್ಲಿ ಕೆಲಸ ಮಾಡ್ತಾಳು, ಇಲ್ಲಿ ಮಾಡ್ತಾಳು, ಅಲ್ಲಿ ತಿಂತಾಳು, ಇಲ್ಲಿ ಉಣ್ತಾಳು, ಎಲ್ಲ ಕಡೆನೂ ಮಾಡ್ತಾಳೆ ನೋಡ್ರಿ.
ಭಾಳ ಆಗುತ್ತ ಅಮ್ಮಿ.
ಭಾಳ ಆಗುತ್ತಲ್ಲ. ಭಾಳಷ್ಟು ಹಾಕಿ ಮಾಡಿದ್ರೆ ನಾನು ಮಜ್ಜೆ ಅದು. ತುಪ್ಪ ಹಾಕಿದೆ ನೋಡ್ರಿ. ಖಾರ ಹಾಕಿಬಿಡಲ್ಲ.
ಕಾಸಿಟ್ಟಿರ್ಬೇಕು.
ಏನೂ ಇರಕ್ಕಿಲ್ಲ. ಇದನ್ನು ಇಷ್ಟನ್ನು ಮಿಕ್ಸ್ ಮಾಡ್ಕೊಂಡು ಹೆಚ್ಕೋದಷ್ಟೇ ನೋಡ್ರಿ. ಇದನ್ನು ತೊಳೆದು ಕೊಟ್ಬಿಡು ಅಕ್ಕಿ. ಅಲ್ಲಿ ಹಾಕಿಟ್ಟೆ ನೋಡಿ ಬೊಗನಾಗ. ಕಾಣಿಸಾಗತೈತೆ ನೋಡ್ರಿ. ಇಷ್ಟನ್ನು ಪೂರ್ತಿ ಸವರೇನ ಅದನ್ನು ತುಪ್ಪ ಅದನ್ನು ಮಿಕ್ಸ್ ಮಾಡಿ ಇನ್ನು ಇಷ್ಟನ್ನು ಇದನ್ನು ಮಾಡಿ ಹಿಚ್ಚಕ್ತೇನೆ ರೀ. ಇನ್ನೊಂದಿಟ್ಟು ತುಪ್ಪ ಹಾಕೋತೀನಿ. ನನಗೆ ಈಗ ಬಾಯಾಗ ಜುಳು ಜುಳು ನೀರು ಬರಾಕತ್ತಾವ. ಏನು ಸೀರೆ ರೊಕ್ಕ ಹಾಕಿಲ್ಲ, ರೊಕ್ಕ ಹಾಕಿ ಆರ್ಡರ್ ಕೊಡಬೇಕು. ಅದ್ಯಾರಿಗೆ 6 ನಿಮಿಷ ಹತ್ತಂಗಿಲ್ಲ ಅದು. ಮುಟ್ಗಿ ಇಟ್ಟ ನೋಡ್ರಿ ಹಂಗು. ನಾನು ತಿನ್ನಾಕತ್ತೇನೆ ಬರ್ರಿ. ಅಯ್ಯೋ, ಕ್ಯಾಮ್ರಾಕ್ಕೆ ಏನಾಗ್ತೈತೆ. ನಮ್ಮ ಮುಟ್ಟಿಗೆನೂ ಕಾಣಿಸಲ್ತು ನೋಡ್ರಿ ಕ್ಯಾಮ್ರಾದೊಳಗೆ ಯಾಕೋ. ಮಸ್ತ್ ರುಚಿ ಆಗೈತೆ. ಅಷ್ಟು ತುಪ್ಪ ಹಾಕಿದ್ರು ಇನ್ನೂ ತುಪ್ಪ ಬೇಕು ಇದಕ್ಕೆ. ರೊಟ್ಟಿ ದಪ್ಪ ಇರ್ತೈತಲ್ಲ, ಹಾಗಾಗಿ. ಹಂಗಲ್ಲ, ದೊಡ್ಡ ಕೋಳಿನ ಹಿಡ್ಕೊಂಡು ತಿಂದಾವ ನೋಡು. ಕರೀದಿತ್ತಲ್ಲ.
ಆ ಕೋಳಿ ಭಾಳ ಸುಮಾರು ಐತದ. ನಿನ್ನೆ ಬುಡ್ನ್ಯಾಗ ಕುಂತಿರೋದು. ಈ ಹುಂಜದ ತಲೆ ಮ್ಯಾಗ ಹಿಂಗೆ ಐತಿ. ಹುಂಜದ ತಲೆ ಮ್ಯಾಗ ಹಿಂಗೆ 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 ಮಾಡ್ಬಿಡ್ತಾವೆ.
ಇಷ್ಟು ಎಷ್ಟು ಅದಾವ ಎಣಸುವ ಅವು?